ತೋರಿಸ್ತೀನಿ ನೋಡಿ. ಒಂದು, ಇಲ್ಲಿ ಎರಡು, ಇದು ಮೂರು, ನಾಲ್ಕು, ಐದು, ಆರು, ಏಳು, ಆಮೇಲೆ ಇಲ್ಲಿ ನೋಡಿ ಇಲ್ಲೊಂದು ಎಂಟು, ಮತ್ತೆ ಈ ಕಡೆ ನೋಡಿ ಇಲ್ಲಿಂದ ಒಂಬತ್ತು ಒಂಬಳೆ. ಹಾಯ್, ಹಲೋ, ನಮಸ್ಕಾರ, welcome back to my channel. ಈ ವಿಡಿಯೋ ಯಾರು ನೋಡ್ತಿದ್ದೀರಾ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ
ಇವತ್ತಿನ ಟಾಪಿಕ್ನ ಶುರು ಮಾಡೋಣ. ಫ್ರೆಂಡ್ಸ್, ನೀವು ಈ ವಿಡಿಯೋ ಫಸ್ಟಾಗಿ ನೋಡ್ತಾ ಇದ್ದರೆ ಈ ವಿಡಿಯೋ ಹಿಂದ್ಗಡೆ ಇನ್ನೊಂದು ವಿಡಿಯೋ ಇದೆ, ಅದು ಪಾರ್ಟ್ 1, ಇದು ಪಾರ್ಟ್ 2. ಅದನ್ನು ನೋಡ್ದಲೆ ಇದನ್ನು ನೋಡಬೇಡಿ, ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಫಸ್ಟ್ ಆ ವಿಡಿಯೋನ ನೋಡಿ. ಲಿಂಕ್ ಬೇಕಾದ್ರೆ ಈ ವಿಡಿಯೋ ಕೆಳಗಡೆ ಕೊಟ್ಟಿರ್ತೀನಿ, ಅದನ್ನು ನೋಡ್ಕೊಂಬನ್ನಿ, ಅವಾಗ ಇದು ಅರ್ಥ ಆಗುತ್ತೆ. ಬನ್ನಿ ವಿಡಿಯೋನ ಶುರು ಮಾಡೋಣ.
ನೋಡಿ, ಫಸ್ಟ್ನೇದು ಅಡಿಕೆ ಗೋಟ್ಗಳ ಸೆಲೆಕ್ಷನ್ನು, ಎರಡನೇದು ಅಡಿಕೆ ಸಸಿಗಳನ್ನ ನಾಟಿ, ಮೂರನೇ ಕ್ರಮ ಯಾವುದು ಅಂದ್ರೆ ಅಡಿಕೆ ತೋಟಗಳಲ್ಲಿ ನೀರಿನ ನಿರ್ವಹಣೆ. ನೀರಿನ ನಿರ್ವಹಣೆ ಯಾವ ರೀತಿ ಮಾಡಬೇಕು ನಿಮಗೆ ವಿಡಿಯೋದಲ್ಲಿ ಈ ತರ ನಮ್ಮ ತೋಟದ ಅಡಿಕೆ ಗಿಡಗಳನ್ನ, ಒಂಬಳೆ ಹೊಡೆದಿರೋ ಗಿಡಗಳನ್ನ ತೋರಿಸ್ತಾನೆ ವಿಡಿಯೋ ಮಾಡ್ಬಿಡ್ತೀನಿ. ಆವಾಗ ನಿಮಗೂ ಒಂದು ಐಡಿಯಾ ಸಿಗುತ್ತೆ, ಈ ಕ್ರಮಗಳು ಅನುಸರಿಸಿದ್ರೆ ನಮಗೂ ರಿಸಲ್ಟ್ ಸಿಗುತ್ತಾ, ನಾವು ಮಾಡ್ಬೋದಾ. ನೋಡ್ಬೋದು, ಗಿಡಗಳು ಯಾವ ತುಂಬಾ ದೊಡ್ಡ ಗಿಡಗಳೇನಿಲ್ಲ, ನೀವು ನೋಡಿ. ಆದಷ್ಟು ನಿಂತ್ಕೊಂಡೆ ಈ ಸಲ, ಮುಂದಿನ ಸಲ ಕೂಡ ನಿಂತ್ಕೊಂಡೆ ಒಂಬಳೆ ಕೊಯ್ಬೋದು, ಅಡಿಕೆಗಳನ್ನ ಕೊಯ್ಬೋದು. ಆ ಲೆಕ್ಕಾಚಾರಕ್ಕಿದೆ ಅಡಿಕೆಗಳು ನೋಡಿ ಬೇಕಾರೆ. ನೀರಿನ ನಿರ್ವಹಣೆಯಲ್ಲಿ ಯಾವ್ಯಾವ ಕ್ರಮಗಳನ್ನ ಅನುಸರಿಸಿ ಯಾವ್ಯಾವ ರೀತಿ ನೀರನ್ನ ಕೊಡಬೇಕು, ಎಷ್ಟು ಸಮಯಕ್ಕೆ ಕೊಡಬೇಕು, ಇದ್ರ ಬಗ್ಗೆ ಒಂದು ಮಾಹಿತಿ ತಿಳಿಸ್ತೀನಿ ನೋಡಿ ನಿಮಗೆ. ಆಕ್ಚುಲಿ ಬೇಕಾದ್ರೆ ಇನ್ನೂ ತೋರಿಸ್ಲಾ? ಇಲ್ಲೊಂದು ನೋಡಿ, ಇಲ್ಲೊಂದು ಒಂಬಳೆ ಇದೆ. 1, 2, 3, 4, 5 ನೋಡಿ ಬೇಕಾದ್ರೆ. ಆಮೇಲೆ ಇಲ್ಲಿ ನೋಡಿ, ಇಲ್ಲೊಂದು 6, ಆ ಕಡೆ ಒಂದು 7 ನೋಡಿ. ಮತ್ತೆ ಕಾಯಿಗಳು ಕೂಡ ಸೆಟ್ ಆಗ್ತಾ ಇದೆ ನೋಡಿ, ಇಲ್ಲೂ ಕೂಡ ನೋಡಿ. ನಿಮಗೆ ನಾನು ಯಾವ್ದು ಪ್ರೂಫ್ ಇಲ್ದಲೆ ವಿಡಿಯೋ ಮಾಡ್ತಿಲ್ಲ. ಆಮೇಲೆ ನಾನು ಹೇಳಿದ ಕ್ರಮಗಳನ್ನ ಅನುಸರಿಸಿ ಮಾಡಿದ್ರೆ ನಿಮಗೂ ಇದೇ ರೀತಿ ಬರುತ್ತೆ ಅಂತಿಲ್ಲ, ಇದಕ್ಕಿಂತ ಚೆನ್ನಾಗಿ ಕೂಡ ಬರ್ಬೋದು. ಮಾಡೋದನ್ನ ಕಲಿಬೇಕು ಫಸ್ಟು, ಸರಿಯಾದ ರೀತಿಲಿ ಮಾಡ್ಬೋದು. ಕೆಲವರು ಹೇಳ್ತಾರೆ 7 ವರ್ಷ ತಗೊಂಡೆ ನಾನು ಅಡಿಕೆ ಗೋಟ್ಗಳು ಕೊಯ್ಯಕ್ಕೆ, ಅಲ್ಲಿ ತನಕ ನಮ್ಮ ತೋಟದಲ್ಲಿ ಬಂದಿಲ್ಲ, ಸರಿಯಾದ ಕ್ರಮ ಅನುಸರಿಸಿಲ್ಲ, ಸರಿಯಾದ ರೀತಿ ನಿರ್ವಹಣೆ ಮಾಡಿಲ್ಲ, ಅದರಿಂದ ಅವ್ರದ್ದು ಆ ರೀತಿ ಆಗಿರ್ಬೋದು. ನಂತರ ಗೊಬ್ಬರದ ನಿರ್ವಹಣೆ ನೋಡಿ, ಅಡಿಕೆ ತೋಟದಲ್ಲಿ ಗೋಟ್ ಸೆಲೆಕ್ಷನ್ನು, ನೀರಿನ ನಿರ್ವಹಣೆ, ಗೊಬ್ಬರ ಯಾವ್ಯಾವ ರೀತಿ ಗೊಬ್ಬರಗಳನ್ನ ಕೊಡಬೇಕು ಅಡಿಕೆ ಗಿಡಗಳಿಗೆ, ಇದು ಬಹಳ ಮೇಯ್ನ್ ಆಗಿ ಬೇಕಾಗುವಂತ ಅಂಶಗಳು. ನೀವು ನ್ಯಾಚುರಲ್ ಆಗಾರು ಮಾಡ್ಬೋದು. ನ್ಯಾಚುರಲ್ ಅಂದ್ರೆ ಯಾವ ರೀತಿ ಅಂದ್ರೆ, ಕೆಲವರು ತಿಪ್ಪೆ ಗೊಬ್ಬರ, ಜೀವಾಮೃತ ಈ ರೀತಿಲಿ ಮಾಡ್ತಾರೆ, ಈ ರೀತಿಲೂ ಮಾಡ್ಬೋದು. ನಂತರ ಇಲ್ಲ, ನಾವು ಕೆಲವು ಗೌರ್ಮೆಂಟ್ ಗೊಬ್ಬರಗಳನ್ನ ಉಪಯೋಗಿಸ್ತೀವಿ, ಗೌರ್ಮೆಂಟ್ ಗೊಬ್ಬರನ ಹಾಕ್ತೀವಿ, ಅದರಲ್ಲೂ ಮಾಡ್ಬೋದು, ಅದರಲ್ಲೂ ಏನು ತಪ್ಪಿಲ್ಲ.
ಗೌರ್ಮೆಂಟ್ ಗೊಬ್ಬರ ಹಾಕಿ ಕೂಡ ಮಾಡ್ಬೋದು. ನಿಮಗೆ ಎರಡು ರೀತಿಯಲ್ಲೂ ಮಾಡೋದ್ರ ಬಗ್ಗೆ ನಾನು ವಿವರಣೆ ಕೊಡ್ತೀನಿ. ಅಂದರೆ ಒಂದೇ ವಿಡಿಯೋದಲ್ಲಿ ಹೇಳೋಕೆ ತುಂಬ ಕಷ್ಟ ಆಗುತ್ತೆ ಎಲ್ಲದನ್ನು. ಅದರಿಂದ ಒಂದೊಂದು ವಿಡಿಯೋ ಸಬ್ ಸಬ್ ಪಾರ್ಟ್ ಟೈಪ್ ಮಾಡ್ತೀನಿ. ಈಗ ಇದು ಈ ವಿಡಿಯೋ ಫುಲ್ ಇಂಟ್ರಡಕ್ಷನ್ ವಿಡಿಯೋ ಅಂತ ತಗೊಳ್ಳಿ ನೀವು. ನೋಡಿ ನೀವು ಯಾವ ರೀತಿ ಗಿಡಗಳು ಹೊಡೆದಿದ್ದಾವೆ. ಎಲ್ಲ ಮಿನಿಮಮ್ 4ರಿಂದ 5 ಒಂಬಳೆಗಳು ನೋಡಿ ಬೇಕಾರೆ. 1, 2, 3, 4, 5, 5 ಒಂಬಳೆ ಹೊಡೆದಿದೆ ಆಲ್ರೆಡಿ. ಇನ್ನು ನೋಡಿ ಮೊಟ್ಟೆ ಒಳಗೆ ಇನ್ನೂ ಹೊಟ್ಟೆ ದಪ್ಪ ಇದೆ, ಇನ್ನೂ ಒಂದು 2 ಒಂಬಳೆ ಒಡೆಯ ಲೆಕ್ಕಾಚಾರಕ್ಕಿದೆ. ನೋಡಿ ಬೇಕಾದ್ರೆ ಎಲ್ಲದರಲ್ಲೂ ಕಾಯಿಗಳು ಕೂಡ ಸೆಟ್ ಆಗ್ತಾ ಇದ್ದಾವೆ. ನೋಡಿ ಇಲ್ಲಿ ನೋಡಿ, ಇದರಲ್ಲೂ ನೋಡಿ ಒಂದೇ ಕಡ್ಡಿಲಿ ಎಷ್ಟು ಕಾಯಿಗಳು ಸೆಟ್ ಆಗ್ತಾ ಇದ್ದಾವೆ ಅಂತ. ನೀವು ನನ್ನಂಗೆ ಮಾಡಬೇಕು ಅಂತ ಹೋಗ್ಬೇಡಿ, ನೀವು ನನಗಿಂತ ಚೆನ್ನಾಗಿ ಮಾಡಬೇಕು ಅಂತ ಹೋಗಿ. ಅವಾಗ ನೀವು ಇನ್ನೂ ಸಕ್ಸಸ್ ಕಾಣ್ತೀರ. ಕೆಲವು ವಿಧಾನಗಳನ್ನ ಅನುಸರಿಸಿ ಹೋಗ್ಬೇಕು. ಈಗ ನನಗೆ ನಾನು ಯಾವುದೇ ರೀತಿ ತೋಟಗಳು ಹೋಗಿಲ್ಲ, ನಂದೇ ಓನ್ ಎಕ್ಸ್ಪೀರಿಯನ್ಸಲ್ಲೇ ಮಾಡಿರೋದು ನನ್ನ ತೋಟನ. ನೋಡಿ, 3ರಿಂದ 4, ಮಿನಿಮಮ್ 4 ಒಂಬಳೆಗಳು. ಇನ್ನು 4.5 ವರ್ಷದ ಗಿಡಗಳು. ಹೋದ ವರ್ಷನೂ ಸ್ವಲ್ಪ ಅಡಿಕೆ ಸಿಕ್ಕಿತ್ತು ಅಂತ ಹೇಳಿದೆ ನಾನು ನಿಮಗೆ. ಒಂದು 4ರಿಂದ 5 ಕೆಜಿ ಒಣ ಅಡಿಕೆ ಸಿಕ್ತಷ್ಟೇ. ಅಂದರೆ ತೀರಾ ಅವಾಗಿನ್ನು 3.5 ವರ್ಷದ ಗಿಡಗಳು ಒಂದು 4ರಿಂದ 5 ಗಿಡಗಳು ಅಷ್ಟೇ ಹೊಡೆದಿದ್ದು ಹೋದ ಸಲ. ಈ ಸಲ ಒಂದು ತೋಟದಲ್ಲೊಂದು 40% ಗಿಡಗಳು ಒಂಬಳೆ ಹೊಡೆದಿದೆ ಈ ಸಲ. ನೋಡ್ಬೋದು, ಈ ಸಲ ಕೊಯ್ಬೇಕಾದ್ರೂ ಅಷ್ಟೇ ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ ಎಷ್ಟು ಅಡಿಕೆ ಸಿಕ್ತು. ಈಗ ಸುಮ್ಮನೆ ಈಗ ಇಂಟ್ರಡಕ್ಷನ್ ಆಗಿ ನೋಡಿ, ಬರೀ ಒಂಬಳೆಗಳು ತೋರಿಸ್ತಾ ಇದೀನಿ. ನಂತರ ವಿಡಿಯೋಗಳು ಎಲ್ಲ ಕಾಯಿ ಸೆಟ್ ಆಗಿರುತ್ತೆ, ಅವಾಗಲೂ ಮಾಡಿ ತೋರಿಸ್ತೀನಿ. ನೋಡಿ ಇದನ್ನು ಎಷ್ಟು ಕೆಳಗೆ ಒಂಬಳೆ ಹೊಡೆದಿದೆ ಅಂತ. ಈಗ ನಾನು ಹೇಳಿರೋ 4ರಿಂದ 5 ಕ್ರಮಗಳು, ಈ ಕ್ರಮಗಳನ್ನ ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡ್ಕೊಂಡು ನೀವು ಅಡಿಕೆ ತೋಟ ಮಾಡಿದ್ದೇ ಆದ್ರೆ ನೀವು ಖಂಡಿತವಾಗ್ಲೂ ಯಶಸ್ಸು ಕಂಡೇ ಕಾಣ್ತೀರ. ಅದಕ್ಕೆ ನಾನೇ ಬೇಕಾದ್ರೆ ಗ್ಯಾರಂಟಿ ಕೊಡ್ತೀನಿ. ಅದೇ ಕೆಲವು ಮಾಡ್ಬೇಕಾದ್ರೆ ಕೆಲವು ಏನಾರು ಹವಾಮಾನದ ವಿಪರೀತ, ಈ ನೀರಿಲ್ದೆ ಆಗೋದು, ಈ ರೀತಿ ಆಗುತ್ತೆ. ಹೋದ ವರ್ಷ ನಮ್ಮಲ್ಲೇ ನೋಡ್ಬೋದಾಗಿತ್ತು. ಹೋದ ವರ್ಷ ಎಲ್ಲ ಕಡೆನೂ ಅಷ್ಟೇ ನೀರಿಂದು ಬಹಳ ಅಭಾವ ಉಂಟಾಗಿ ಯಾರಿಗೂ ಸರಿಯಾಗಿ ಬೆಳೆ ಸಿಕ್ಕಿಲ್ಲ. ಕೆಲವರು ಅಡಿಕೆ ತೋಟ ಉಳಿಸ್ಕೊಂಡ್ರೆ ಸಾಕು ಅನ್ನೋ ಲೆಕ್ಕಾಚಾರ ಕೂಡ ಹೋಗಿದ್ರು. ಆ ರೀತಿಯಾಗಿತ್ತು. ಆ ಥರ ಹವಾಮಾನ ವೈಪರೀತ್ಯಗಳಿಗೆ ಮನುಷ್ಯರೇನು ಮಾಡೋಕ್ಕಾಗೋದಿಲ್ಲ. ಆ ರೀತಿಯಾಗಿ ಸ್ವಲ್ಪ ಇದಾಗ್ಬೋದು. ಆದ್ರೂ ಏನು ಟೆನ್ಷನ್ ತಗೋಬೇಡಿ, ನೀವು ಮಾಡಿ ಫಲ ಫಲನ ದೇವ್ರಿಗೆ ಬಿಡೋ ಥರ ಬಿಡಿ, ಖಂಡಿತವಾಗ್ಲೂ ನೀವು ಸಕ್ಸಸ್ ಕಾಣ್ತೀರಾ. ನೋಡ್ಬೋದು, ಈಗ ಉದಾಹರಣೆ ನಾನೇ ನೋಡಿ, ಒಂಬಳೆ ನೋಡಿ ಯಾವ ರೀತಿ ಹೊಡೆದಿದೆ ಅಂತ.
ನಾಲ್ಕು ಕ್ರಮಗಳಾಯ್ತು. ನಾಲ್ಕು ಕ್ರಮಗಳಾಯ್ತು. ಇನ್ನೊಂದು ಯಾವುದು ಅಂದ್ರೆ ಅಂತರ್ ಬೆಳೆ. ಅಂತರ್ ಬೆಳೆ ಮಾಡೋದು ಬಹಳ ಮುಖ್ಯ ಅಡಿಕೆಯಲ್ಲಿ. ಇಲ್ಲ ಅಂದ್ರೆ ನೋಡಿ, 5ರಿಂದ 6 ವರ್ಷದ ತನಕನು ಸುಮ್ಮನೆ ನಾವು ಬಂಡವಾಳ ಹಾಕ್ತಾನೆ ಹೋಗ್ಬೇಕಾಗತ್ತೆ, ಯಾವುದೇ ರೀತಿ ಫಲ ಸಿಗೋದಿಲ್ಲ. ಅದರಿಂದ ಸ್ವಲ್ಪ ವಾಣಿಜ್ಯವಾಗಿ ನಾವು ಯೋಚನೆ ಮಾಡೋದ್ರಿಂದ ಸ್ವಲ್ಪ ಉನ್ನತಿ ಕಾಣ್ಬೋದು. ಅಂದ್ರೆ ಅಡಿಕೆ ಗಿಡಗಳಲ್ಲಿ ಅಂತರ್ ಬೆಳೆಗಳು ಬಹಳ ಅಂತರಗಳು ಬೆಳೆಗಳು ಬೆಳ್ತವೆ. ನಾನು ಕೂಡ ಬೆಳೆದೀನಿ ನೋಡಿ, ಈ ಕಡೆ ಬಾಳೆ ಹಾಕಿದ್ದೀನಿ. ಬಾಳೆಲು ಪರವಾಗಿಲ್ಲ, ಒಳ್ಳೆ ತೀರಾ ಲಾಭ ಆಗಿಲ್ಲ, ಆದರೂ ಹೇಳ್ಕೊಳ್ಳೋಷ್ಟು ನಷ್ಟನೂ ಆಗಿಲ್ಲ, ಪರವಾಗಿಲ್ಲ ಒಂದು ಲೆಕ್ಕಾಚಾರಕ್ಕೆ ಓಕೆ. ಸ್ವಲ್ಪ ನೀರು ಕಡಿಮೆ ಆಯ್ತಲ್ಲ ಹೋದ ವರ್ಷ, ಆದ್ರಿಂದ ಸ್ವಲ್ಪ ಕಡಿಮೆ ಆಯ್ತು. ಇಲ್ಲ ಅಂದಿದ್ರೆ ಒಳ್ಳೆ ಲಾಭನೇ ಸಿಗೋದು ಅದರಲ್ಲೂ. ಅಂತರ್ ಬೆಳೆ, ಇವು 5 ಕ್ರಮಗಳು. ಇವು 5 ಕ್ರಮಗಳನ್ನ ನಾನು ನಿಮಗೆ ಬಹಳ ಡೀಟೇಲ್ ಆಗಿ ಒಂದೊಂದು ಅಂಶಕ್ಕೂ ಒಂದೊಂದು ಕ್ರಮಕ್ಕೂ ಒಂದರಿಂದ ಎರಡೆರಡು ವಿಡಿಯೋ ಮಾಡ್ಕೊಡ್ತೀನಿ ನಿಮಗೆ. ನೀಟಾಗಿ ಮಾಡ್ತಾ ಹೋಗಿ. ತೀರಾ ನಿಮಗೆ ಏನಾದ್ರು ಗೊತ್ತಾಗಿಲ್ಲ ಅಂದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ನಾನು ನಿಮಗೆ ಪಕ್ಕಾ ಫುಲ್ ಮಾಹಿತಿ ಕೊಡ್ತೀನಿ. ನಿಮಗೆ ಬೇಕಾದ್ರೆ ನಾನು ಸುಮ್ಮನೆ ಯಾವುದೋ ಬೇರೆ ಹೊಲಕ್ಕೆ ಹೋಗಿ, ಬೇರೆ ತೋಟಕ್ಕೆ ಹೋಗಿ ಅವ್ರು ಮಾಡಿರೋ ವಿಡಿಯೋನ ನೋಡಿ ಅವ್ರ ಕೈಲಿ ಮಾಹಿತಿ ಕೊಡಿಸ್ತಾ ಇಲ್ಲ. ಸ್ವತಃ ನಮ್ಮ ತೋಟದಲ್ಲಿ ನಾನೇ ಮಾಡಿ ಅದರಲ್ಲಿ ಏನೇನು ಏಳು ಬೀಳ್ಗಳಾಗುತ್ತೆ ಅದನ್ನೆಲ್ಲ ನಾನೇ ಕಂಡಿಡ್ಕೊಂಡು ನಿಮಗೆ ಜೆನ್ಯೂನ್ ಮಾಹಿತಿ, ಈ ಟಕ್ಕ ಪುಕ್ಕ ಮಾಹಿತಿ ಥರ ಇಲ್ಲ, ಜೆನ್ಯೂನ್ ಮಾಹಿತಿಗಳು ಕೊಡ್ತಾ ಹೋಗ್ತೀನಿ. ನೋಡಿ, ನಿಮಗೂ ಆಸಕ್ತಿ ಇದ್ದು ನಿಮಗಲ್ಲೂ ಮಾಡಬೇಕು ಅನ್ನೋದು ಇದ್ದಿದ್ರೆ ನೀವು ಮಾಡಿ ಸಕ್ಸಸ್ನ ಕಾಣಿ. ನೆಕ್ಸ್ಟ್ ಇದ್ರದೇ ಈ ಸಂಚಿಕೆ ಇದ್ರದ್ದೇನೆ ಒಂದೊಂದೇ ಕ್ರಮಗಳು ಬರ್ತಾ ಹೋಗ್ತವೆ, ಒಂದೊಂದೇ ವಿಡಿಯೋಗಳು ಬರ್ತಾ ಹೋಗ್ತವೆ. ಈಗ ಒಂದೊಂದು ಕ್ರಮಕ್ಕೆ ನಿಮಗೆ ಅರ್ಥ ಆಗೋ ರೀತಿ ಮಿನಿಮಮ್ 1ರಿಂದ 2 ವಿಡಿಯೋ ಮಾಡ್ತೀನಿ. ಅದರಲ್ಲಿ ನೀವು ವಿಡಿಯೋ ನೋಡಿ ಆರಾಮಾಗಿ ತಿಳ್ಕೊಬೋದು. ತೀರಾ ನಿಮಗೆ ಅದರಲ್ಲಿ ಸೆಲೆಕ್ಷನಲ್ಲಿ ಏನಾದ್ರು ತೊಂದರೆ ಇದ್ದೆ ಅಥವಾ ನಿಮಗೆ ಏನಾದ್ರು ಇದ್ದಿದ್ರೆ ವಿಡಿಯೋದಲ್ಲಿ ಕಮೆಂಟಲ್ಲಿ ಕೇಳಿದ್ರೆ ಮಾಹಿತಿನೂ ಕೊಡ್ತೀನಿ ನಾನು. ಈ ಗೋಟ್ ಸೆಲೆಕ್ಷನ್ ಅಥವಾ ಅಡಿಕೆ ಗಿಡ ಸೆಲೆಕ್ಷನ್ನು ಅದ್ರ ಬಗ್ಗೆ ಒಂದು ಮಾಹಿತಿ, ನೀರಾವರಿ ಯಾವ್ಯಾವ ರೀತಿ ನೀರಾವರಿ ಬರುತ್ತೆ ಅದ್ರದ್ದೊಂದು ಮಾಹಿತಿ, ನೆಕ್ಸ್ಟ್ ಗಿಡ ನಾಟಿ ಮಾಡೋದು ಯಾವ್ಯಾವ ಕ್ರಮದಲ್ಲಿ ನಾಟಿ ಮಾಡಬೇಕು, ಅಡಿಕೆ ದಾಯ ಎಷ್ಟೆಷ್ಟು ಇಡಬೇಕು, ಎಷ್ಟು ದಾಯ ಇಟ್ಟರೆ ಅನುಕೂಲ, ಆಮೇಲೆ ಯಾವ್ಯಾವ ರೀತಿ ದಾಯಗಳು ಬರ್ತವೆ ಅದ್ರ ಬಗ್ಗೆ ಒಂದು, ಆಮೇಲೆ ಗೊಬ್ಬರದ ನಿರ್ವಹಣೆಯಲ್ಲಿ ಸಾವಯವ ಬೇಕು ಅಂದರೆ ಸಾವಯವನು ಮಾಡ್ತೀನಿ, ಅಥವಾ ನಮಗೆ ಗೌರ್ಮೆಂಟ್ ಗೊಬ್ಬರ ಬೇಕು ಅಂದರೆ ಗೌರ್ಮೆಂಟ್ ಗೊಬ್ಬರನೂ ಮಾಡ್ತೀನಿ. ಅದಾಯಿತು. ಆಮೇಲೆ ಅಂತರ್ ಬೆಳೆ ಅಡಿಕೆ ಗಿಡಗಳು ಸಣ್ಣದಿದ್ದಾಗ ಯಾವ ರೀತಿ ಯಾವ ಅಂತರ್ ಬೆಳೆ ಹಾಕಬೇಕು, ಅಡಿಕೆ ಗಿಡಗಳು ದೊಡ್ಡವಾದಾಗ ಯಾವ ಅಂತರ್ ಬೆಳೆಗಳು ಹಾಕಬೇಕು, ಅದರಿಂದನೂ ಆದಾಯ ಗಳಿಸೋದು. ಅಧಿಕ ಆದಾಯ ಗಳಿಸೋಕೆ ಹೋದ್ರೆ ನಮ್ಮ ಅಡಿಕೆ ಗಿಡಗಳು ತುಂಬ ಹಾಳಾಗ್ಬಿಡ್ತವೆ. ಅದರಿಂದ ತೀರಾ ಅಡಿಕೆ ಗಿಡಗಳನ್ನೇ ಹಾಕ್ತಾ ಹೋದ್ರೆ 5ರಿಂದ 6 ವರ್ಷ ತನಕ ಯಾವುದೇ ರೀತಿ ಆದಾಯ ಸಿಗೋದಿಲ್ಲ. ಹಂಗಾಗಿ ಅದ್ರ ಬಗ್ಗೆ 5 ಕ್ರಮಗಳ ಬಗ್ಗೆ ವಿಡಿಯೋ ಮಾಡ್ತೀನಿ. ನೆಕ್ಸ್ಟಿಂದ ಯಾವುದೇ ವಿಡಿಯೋ ಬಂದರೂ ಈ ಸಂಚಿಕೆದು ಅಂಶಗಳೇ ಆಗಿರ್ತವೆ. ಒಂದೊಂದೇ ಒಂದೊಂದು ಸಪ್ರೇಟ್ ಮಾಡಿ ನಿಮಗೆ ಪಕ್ಕಾ ಮಾಹಿತಿ ಕೊಡ್ತೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಮುಂದೆ ಇದಕ್ಕಿಂತ ಚೆನ್ನಾಗಿರೋ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ಬಾಯ್.